Hi hi friends, hi friends. ನೋಡ್ರಿ ಮಸಾಲಾ ಪಾಪಡ್,
ಮಸಾಲ ಪಾಪಡ್ ತೊಗೊಂಡೇವ್ರಿ ಸ್ಟಾರ್ಟರ. ಇವ್ರಿಗೆ ಒಂದೊಂದು ಸಿಂಗಲ್ ಇಡ್ಲಿ ಪ್ಲೇಟು ಮತ್ತು ಇನ್ನೊಂದು ಇಡ್ಲಿಗೆ.
ಉದ್ದಿನ ಬೇಳೆ ಹಪ್ಪಳ ಕರಿದು ಶೇವಾ ಇವನ್ನೆಲ್ಲ ಉದುರಿಸಿ ಮಸಾಲಾ ಪಾಪಡ್ ಅಂತ.
ಪಟೇಲ ಹ್ಮ್ ನಾಲ್ಕನ ಪಟೇಲ ಪ್ಯಾಂಟ್ ಅದ,
ಕಾಲ್ ತುಳ್ತೀಯ ಸೈತ್ಯ.
ಬೇಲೂನ್ ಐತಿ.
One two three start. Ding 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 ಡಿಗಾಕ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ ಜಿಂಗ್ ಜಿಂಗ್ ಜಿಂಗ್. ಒಮ್ಮು ಹಾಯ್ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವಂತೂ ಸೂಪರ್ ಆಗದೀರಿ, ನೀವು ಕೂಡ ಹಂಗೆ ಅದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೀ ಏನು ಮಾಡತ್ತೀವಿ ಪಿಲ್ಲು? ಎದ್ದಪ್ಪ ಚಾಟ್ ಉಸ್ತೀನಿ ಮೆದ. ಈ ಕಡೆ ನೋಡ್ರಿ ಸುಂತಕ್ಕ ಸಾಹಿತ್ಯ ಬಾಯಿ ಏನೇನೋ ಕೆಲಸ ಮಾಡತ್ತಾರ.
ಬಾ ಪಿಲ್ಲು.
ನಮ್ಮ ಮಮ್ಮಿ ಚಾ ಮಾಡ್ಯಾಳ. ಮುಂಜಾನೆದ್ದು ಮಮ್ಮಿ ಚುಟ್ಟಿ ಏನೇನು ಮಾಡ್ತಿದ್ಲ ದೆಲ್ಲ ದಗದ ಮಾಡವ ಅಂದೆ. ನಮ್ಮ ಮಮ್ಮಿ ಅಂದ್ರ ನಿಮ್ ನಿಮ್ಮ ಊರಿಗೆ ನೀವು ಸೀದಾ ಹೋಗ್ಬಿಡ್ರಿ ಅಂದಾಳ. ಈಗ ನಮಗ ನಿನ್ನೆ ರಾತ್ರಿ ಬಂದಿನಿ ಒಂಥರ ಚುಟ್ಟಿ ಅಲ್ಲಿ ಬಿಟ್ಟು ಬಂದ್ರ ಒಂಥರ ಅನ್ಸಕತ್ತೈತಿ. ಈಗ ಇಲ್ಲಿ ಇವೆಲ್ಲ ಕಿರ್ಕಿರಿ ಇದ್ದಿದ್ದಿಲ್ಲ ನೋಡ್ ಸುಂತಾಕ್ ನಮಗ.
ನೀವು
ಚಾ ಮಾಡಿ ನಮಗ್ ಕೊಟ್ಟು ಅವ್ರ ಉಸ್ರನ್ನ ಕರ್ಕೊಂಡ್ ಅಲ್ಲಿ ಕುಂತ ಬಿಡಕಿಕ್ಕಿ ಒಳಗ ಒಳಗ ಎಷ್ಟು ಮಂದಿ ಹುಡುಗರು ಇರ್ಲಕ್ಕ
ಇಲ್ಲಿ ಕುಂದಿರ್ತಿದ್ದಿಲ್ಲ ಆಕಿ ಒಳಗ. ತಗೋ
ಅಷ್ಟನ್ನು ಸಂಭಾಳ್ಸ್ಕೊಂತ.
ಬಾರಲ್ಲ ಪಿಲ್ಲೆ ಬಾ.
ಬಾ
ಕೊಟ್ಟ ಹೆಣ್ಣು ಕುಲ್ಲು ಕೊರಕಂತ ಹೇಳ್ತಾರ.
ಎದ್ದು ಕೊಡು.
ಇವತ್ತು ಮುಂಜಾನೆ ಎದ್ದಿಂದ ನಮ್ಮ ಚುಟ್ಟಿ ಬರೇ ಇವರು ಕೌದ್ಯಾಗ ಮಕ್ಕೊಂಡ್ರು ಆಕಿ ಎದ್ದು ಚಾ ಮಾಡಿ ಹೇಳ್ರಿ ಆಂಟಿ ಹೇಳ್ರಿ ಆಂಟಿ, ನಾ ಸಾಲಿಗೆ ಹೋಗಿ ಕಾಲೇಜ್ಗೆ ಹೋಗಿ ಟೈಮ್ ಆಗುತ್ತ ಹೇಳ್ರಿ ಆಂಟಿ ಎದ್ದೇಳ್ರಿ ಆಂಟಿ ಅಂತೇಳಿ ಎಬ್ಬಿಸಿ ಓ ಓ ಹ್ಞೂ ತಿನ್ನು ಕಡ್ಕೊಂಡ್ ತಿನ್ನು ಚಾ ಮಾಡಿ ಎಲ್ಲರಿಗೆ ಕೊಟ್ಟು ತಾ ಕುಡಿದು ಕಾಲೇಜ್ಗೆ ಹೋಗಿದ್ದಳ್ರಿ.
ರನ್ ಎಲ್ಲಾಗತ್ತ.
ಇವತ್ತ ಎದ್ದಿಂದ ಒಂದು ಏಳೆಂಟು ಬೇರೆ ರಾತ್ರಿ ಆಕಿನ ಎಲ್ಲರೂ ನೆನ್ಸಾಕತ್ತಿ.
ಓಂಕಾರ ಓಂಕಾರ
ಆ ಚುಟ್ಟೆಕ್ ಬಂದ್ಲ ನನ್ನ ಓಂಕಾರ ಹೋಗಿ ಕದ ತೆಗಿತಾನ. ಏನ್ ಮಾಡಕ್ಕಾಗತ್ರಿ? ಕೊಟ್ಟೆಣ್ಣು ಕುಲುಗ ಏ ಕೊಟ್ಟೆಣ್ಣು ಕುಲು ಕೆರಕಂತೇಳಿ ಈಗ ಚಾ ಇಟ್ಟಿನ್ರೆ ನಂದು ನನಗ ರಗಡು.
ಸುಮ್ ಕುಂದ್ರ ಒಂದ್ ನಿಮಿಷ.
ಅದಕ್ಕ ನೋಡವ ನೀವು ನಿಮ್ಮದ್ ನೀವು ಮಾಡಿ ಉಣ್ಣಾಗಿದ್ರ ಬರ್ರಿ. ನನಗರೆ ಮುಂಜಾನೆ ಹೇಳ ಓ ಹ್ಞೂ ಮುಂಜ್ ಇಲ್ಲೇ ಐತ್ ಬಾಪಿ. ಮುಂಜಾನೆ ಹೇಳಣ ಸೊಂಟ ಭಾಗ ಅಯ್ಯೋ ನಾನು ಏನ್ ಮಾಡ್ತಿದ್ದೀನ್ರಿ, ನನ್ನ ಕಪ್ ತಗೊಂಡ್ ನಾ ಹೊರಗೆ ಹೋಗಿ ಕುಂತ್ ಬಿಡಾಕಿ. ಏನು ಬಿಸ್ಕೊಟ ಇವರು ತಮ್ಮದು ತಾವು ಮಾಡ್ತಿದ್ರು. ಹಿಂಗೈತ್ ನೋಡ್ರಿ. ಏ ಸರಿ ಉಕ್ಕು ತಡಿ, ಯಾವದ್ ಹಾಕ್ಲಿ ತಗೋ, ಎಲ್ಲಿ ಹಾಕ್ಲಿ?
ಸಿರಿ ಒಂದ್ ನಿಮಿಷ ನಿಂದ್ರು, ಇನ್ನಿಟ್ ಹಾಕಂತ.
ಅಯ್ಯ ನನ್ನ ಕರ್ಮ, ಅದಿಲ್ದ ಅವನ ಆಟ ನೋಡಂತ, ಹೇಡ್ ಸತ್ತ ಅವ್ನ ದುಃಖ ನೋಡಂತ. ಅಯ್ಯ ಅಯ್ಯವ್ವ ಚೂರ್ಬೇಕ ನಂಗ ತಡಿ ತಡಿ.
ಓಕೆ ರೀ ಫ್ರೆಂಡ್ಸ, ಚುಟ್ಟಿ ಇರ್ಲಾರ್ದಕ್ ಮನಿ ಅಂತೂ ಬಣ ಬಣ ಆಗಾಕತ್ತೈತ್ರಿ ಈಗ.
ಏ ಬಾರಪ್ಪಿಲ್ಲೇ. ಬಣ ಬಣ ಆಗೈತ್ ನೋಡ್ರಿ. ಇವ್ರಿಗಿನ್ ಮ್ಯಾಕ ಬರ್ಬೇಕ್ ಅನ್ಸುತ್ತೋ ಬರ್ಬಾರ್ದು ಅನ್ಸುತ್ತೋ ಗೊತ್ತಿಲ್ಲ. ಏನಾರ ಮಾಡೋಣ, ಹುಡುಗರು ಕರ್ಕೊಂಡು ಹೋಗಿ ಸಂಬಳ ಇನ್ನ ಅವ್ರ ಮರ್ಜಿ ರೀ. ನಾನು ಏನು ಹೇಳಕ್ಕಂಗಿಲ್ಲ. ಯಾರಿಗೆಲ್ಲ ಒಬ್ಬಂಟಿಗರಿಗೆ ಮಕ್ಳಿದ್ದವ್ರು ಗಂಡನ ಮನೆಗೆ ಹೋಗೋಣ ಎಷ್ಟು ತ್ರಾಸ ಆಗತ್ತ, ನಮಗೂ ಹಂಗಾಗಿತ್ತು ನೋಡ್ರಿ. ಈಗ ಬರ್ ಚಾ ಕುಡಿಯೋಣ. ಇವ್ರೇನ್ ಚೆಲ್ಲತನ ಬರಂಗ್ ಕಾಣಂಗಿಲ್ಲ. ನೀನಾರ ಬಾರ ಸುನೀತಾ,
ಬರ್ರಿ ಬರ್ರಿ ಬರ್ರಿ
ನಾವ್ ಬರ್ತೀವ ಸರಿ.
ಬಾ.
ಕುಡಿಂ ಬರ್ರಿ.
ಮನ್ಯಾಗ ಡೈಲಿ ಯೂಸಿಗೆ ಬರ್ತಾವ ಬಿಡು ಇವು ಅಷ್ಟೇ.
ಬರ್ತಾವ ಈಗ ಸಣ್ಣಕ್ ಊರಾಕ ಪರಾಕ ಹೋದ್ರ ಮಾಡಿದ್ರ.
ಕಲರ್ ಇದ್ರ.
ಕಲರ್ಸ್ ಬೇಕಂದ್ರೆ ಅದಾವ ನೋಡಿ.
ಓ
ಏನ್ ಪ್ರೈಸ್ ಅಣ್ಣ ಇದು?
ಬೇಕಾದ್ರೆ ಡಿಸ್ಕೌಂಟ್ ಹೋಗಿ ಸಿಕ್ಸ್ ಫಿಫ್ಟಿ ಬೀಳ್ತಾವೆ.
ಓ ಬಜ್ಜಿಯಾ ಕೊಡಿಸ್ತೇನೆ. ಬಜ್ಜಿ ಬೇಕಂತ ಮಸ್ತ್ ಕುಡಿತಾನೆ ಯಾಕೆ ಬಜ್ಜಿ ಅಂದ್ರ ಇವ ಎಲ್ಲೋಗನ ಲೇ ಲೇ ಇವ್ನ್ ಬೇರೆ ಎಲ್ಲಾರ್ದು ಒಂದಿದ್ರ ಒಂದೊಂದ್ ಇರುತ್ತೆ ನಾವು.
ಡಿಸ್ಕೌಂಟು ಅದೆಲ್ಲ ಯಾಕಮ್ಮ?
ಏ, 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 ಏ.
ಅಲ್ಲ, ಡಿಸ್ಕೌಂಟ್ ಬಿಟ್ಟು ಕೊಡೋ ರೇಟ್
ತಗೋರಿ, ಯಾವ್ದು ಬೇಕಾ ರೇಟ್ ನೋಡಿ ಕೊಡೋಣ. ಪಸಂದ್ ಮಾಡ್ರೆ ತಗೊಂತ.
ಚಂದ ಅದ ಸಂತ ನೀವು ತಗೊಂಬಿಡೋಣ. ಅದಿಲ್ಲ, ಹೊರಗೆ ಹೋದ್ರ ಸಟ್ಟನು ಅಕ್ಕಾವು. ಇದೊಂದು ಕಲರ್ ಚಂದ ಐತಿ,
ಹಾಗೆ ಈಗ ವಾಸ್ಮೋನಿ ದಾವೋನ.
ಟ್ರಿಪಲ್ ಎಕ್ಸ್ ಎಲ್ ನೋಡು, ಒಳಗದ ನೋಡು, ಹಾಕ್ ಸೃಷ್ಟಿ ಹಾಕದ ನೋಡು. ಅಕ್ಕ ಮನ
ಇದು ಚಂದ ಐತಿ ಪೀಸ್. ಅದಿಲ್ಲ,
ರೆಡ್ ಐತ್ ನೋಡು ಅಕ್ಕ.
ಇದು ಚಂದ ಐತಿ ಆಕಿ.
ಸರಿ ಅಕ್ಕ.
ಎಲ್ಲವೂ ಚಂದ ಅದಾವ ಕಲರ್.
ಮಮ್ಮ್ಯಾ
ಈ ಸೈಜ್ ಎಷ್ಟೈತೆ ನೋಡೋಣ, ತೋರ್ಸದನ್ನ.
ಇದು ರೀ,
ಹ್ಮ್
ಓರಿ
ಇದು ಡಬಲ್ ಎಕ್ಸ್ ಎಲ್ ಐತೆ.
ಇವು ಇವೆಲ್ಲ ಅಲ್ಲ, ಎತ್ತಿ ತೋರ್ಸ್.
ಇದನ್ನು ಡಬಲ್ ಎಕ್ಸ್ ಎಲ್
ಟಾಪ್ ಎಷ್ಟೈತೆ ನೋಡ್ತೀನಿ.
ಇದು.
ಹ್ಮ್
ಇದ್ರಾಗ ಟ್ರಿಪಲ್ ಎಕ್ಸ್ ಎಲ್ ಬೇಕಂದ್ರೆ ಅದನ್ನ ಅದ.
ಈಗ ಇದೇ ಸೈಜ್ ಇಲ್ಲಿ ನೀ ತೆಗ್ದಿದ್ದಿಲ್ಲಿ,
ಹ್ಮ್ ಬೂಮ್
ಮಾಮಿ.
ನಾನೇ ಅಕ್ಕ ಹ್ಮ್
ಇದೇ ಕರೆಕ್ಟ್ ಆಗುತ್ತೆ ಆಕಿಗೆ.
ಮಾಮಿ.
ಅಕ್ಕ
ಹಿಡ್ಕೊ ಸುಂತಕ್, ನಾ ಹಿಡ್ಕೊಂಡು
ಮಾಮಿ.
ಏ ಇದರ ಇದರ ಆಯ್ತು ಈ ತರ.
ಬೇಟ ಐತವ
ಅಕ್ಕ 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 ಹ್ಞೂ ಅಕ್ಕ ಲೇ ಲೋಪರ್.
ಮಮ್ಮ. ನಾವು ಏನ?
ಹ್ಞೂ, ಕೊಡಿಸ್ತೀನಿ ಕೊಡಿಸ್ತೀನಿ ಕೊಡಿಸ್ತೀನಿ.
ತುಂಬ ಇಲ್ಲ.
ಇಷ್ಟ ಆಗುತ್ತೆ ನೋಡು. ಏ ಲೋಪರ್ ಚುಟ್ಟಿ
ಮಾಮಿ.
ಪಟೇಲ ಹ್ಮ್ ನಾಲ್ಕಣ ಪಟೇಲ ಪ್ಯಾಂಟ್ ಅದ.
ಮಾಮಿ.
ಕಾಲ್ ತುಳ್ತೀಯ ಸೈತ್ಯ?
ಬೇಲೂನ್ ಐತಿ.
ನಾನ ಈ ಟೈಪ್ ನೋಡಮ್ಮ ಅನ್ನತ್ತೀನಿ. ಈ ಟೈಪ್ ಈಗ ಬಂದಾವಲ್ಲ ದೊಡ್ಡ ದೊಡ್ಡ ಹೂವಿನ ಕಾಲರ್ ಇರ್ತೈತಿ.
ಕಾಲರ್.
ನಡೀರವ. ಚಲೋ, ಒಂದ್ ದೂಸರ ಜಾಗ ಪೇ ಚಲೋ ಬಾಬಾ.
ಅಲ್ಲ, ಇದ್ರ ಕಲರ್ ಕಲರ್ ಕೊಡಲ್ಲ.
ಓ ಓ ಪಪ್ಪ ಕಟ್ ನೋಡಲ್ಲಿ ಬ್ಯಾಗ್, ನೋಡಲ್ಲಿ ಬ್ಯಾಗ್. ಅಲ್ಲ ಸುಂತಕ, ಅದು ಚೌಕ್ ಐತಿ, ಚೌಕ್ ಅದ ಅದು. ಅದು ಮಾಟ್ ಚಂದ ಅದು. ಸೃಷ್ಟಿಗೆ ಬ್ಯಾಗ್ ತೊಗೊಳಕ್ ಬಂದೇವ್ ನೋಡ್ರಿ ಇಲ್ಲಿ. ಮದಿಮಗನ್ ಟೋಪಿನೂ ಅದಾವ ಇಲ್ಲಿ.
ಮಾಡಮನ.
ನಮ್ಮ ಮೊಮ್ಮಗ ಯಾರು ನೋಡ್ಕಕತ್ತಾಳ ನೀನೆ.
ಯಾರ್ ಯಾರ್?
ನೀನ್ ಸೊಲ್ಲಾಪುರದವ್ರ ಬಂಗಾರ ರೊಕ್ಕ ಬಾ ಕೊಡ್ತಾರ.
ಅಯ್ಯಯ್ಯೋ,
ನಕ್ಕು ಎಸ್ ಅಚ್ಚ.
ಅದೇ ಮಾಡೆಲ್ ಬೇಕು, ಕಲರ್ ಅಷ್ಟೇ ಬೇರೆ.
ಆ ಅಣ್ಣಾರ ಅದಾವ ಅಂದಾರ ನೋಡು.
ಸಾಹಿತ್ಯ
ಇಲ್ಲ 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 ಇಲ್ಲ, ತಡಿ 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 ಹೋಗುನ್. ಅದು ಕಲರ್ ಚಂದಿಲ್ಲ, ಚಂದ ಅದ ಅದಕ್ಕೂ. ಓ ಈಗ ಅಟ್ಟೆ ಅಟ್ಟೆ ಅಂದ್ ಸುಮ್ಮ ಎಲ್ಲಾರು ಹೋದ್ರ ಪಟ್ಟನ್ ಬಗಲ ಹಾಕೊಂಡ್ ಹೋಗಾಕ.
ತೆಗಿಯಲ್ಲ ನೋಡೋಣ ಅದನ್ನ.
ನಿಂದ್ರ ಎದ್ದಿದ್ರು.
ಚಂದನ ಐತದು, ಕಲರ್ ಬೇರೆ ಆಗ್ಬೇಕಿದು.
ಹ್ಮ್ ಚಂದ ಬ್ಲ್ಯಾಕ್ ಅಲ್ಲದ ಒಂಥರ ಗ್ರೇ ಕಲರ್ ಒಳಗ ಚಂದ.
ಹ್ಮ್ ಈಗೇನ್ ಆಕಿಂದ ಹೆಚ್ಚಿಗೆ ಏನೋ ಐಟಮ್ಸ್ ಇರಲ್ಲ, ಏನಿರಲ್ಲ.
ಏಯ್ ಸಾಹಿತ್ಯ ಬಾಯಿ, ಸಾಹಿತ್ಯ ಬಾಯಿ, ಕಿತ್ಬಾಡ್ರಿ, ಇಬ್ರು ಜಗಳ ಆಡ್ಬೇಡ್ರಿ. ನಂದು ನಂದು ಹ್ಞೂ ಅದು ಕಲರು ಚಂದ ಅದ.
ಇಲ್ಲ ಇಲ್ಲ.
ಮುಗಿಸ್ರಿ ರೇಟ್ ಮುಗಿಸ್ರಿ, ಅಕ್ಕಂಗ್ಯಾರ ದೊಡ್ಡವ್ರದ್ರಿ. ಹಾಯ್ ಎಲ್ಲೋ ಫ್ರೆಂಡ್ಸ್, ಬರ್ರಿ. ಈಗ ನಾವು ಅನುಗ್ರಹ ಹೋಟೆಲ್ಗೆ ಬಂದೇವಿ. ಬಂದು ಫಸ್ಟ್ ಎರಡು ಇಡ್ಲಿ ನಾನು ಆರ್ಡರ್ ಮಾಡೀನಿ. ಓಮುಗೊಂದು, ನಮ್ಮ ಸಾಹಿತ್ಯ ಒಂದ್ ಅಂತ ಹೇಳಿ.
ಇದಕ್ಕೆ ಇದಕ್ಕೆ ಎಷ್ಟು?
ಆ
ಆ
ಇದಕ್ಕೆ ಎಷ್ಟು?
ನಲ್ವತ್ತು.
ಒಂದಕ್ಕ ಇಲ್ಲ.
ಹ್ಮ್ ನಾ ನಿಂಗೆ ಏನ್ ಹೇಳಿದೆ, ನಾಷ್ಟ ಇಲ್ಲ ಒಟ್ಟ ಚಲೋ ಸಿಗಲ್ವಾ ಆತ.
ಅದು ಮೂವತ್ತು ರೂಪಾಯಿ ಎರಡು. ಹ್ಮ್, ಮೂವತ್ತು ರೂಪಾಯಿಗೆ ಎರಡು.
ಇಷ್ಟೇ ಸೈಜ್.
ಹ್ಞೂ ಸರಿ, ಕೈ ತೆಗೀನಿ, ನಾ ತಗೋತೀನಿ, ತಿನ್ಸಕ್ ಕೊಯ್ನಾಗಲ್ಲ
ಎಲ್ಲಿ ತಕೊಂಬಂದಿ ಕೈ?
ಈ ಕಡೆ ಬಾಜು. ಈಗ ಏನ್ ತಗೊಳಲ್ಲ
ನೀರ್ ಹಾಕಿಲ್ಲ ಲೀನಾ ಅವರು.
ಮೆನು
ಭಯ ಪಾನಿ ದೇವ್.
ಅಲ್ಲಿ ಇಲ್ಲ ಐತಿ ಇದು.
ಅಲ್ಲಿ ಹೊರಗ್ ತಿಂದಿದ್ದ ಮೂವತ್ತು ರೂಪಾಯಿದಾಗ ಚಿತ್ರಾನ್ನ ಮೊಸರನ್ನ ಹೊರಗ.
ಎಲ್ಲಿ? ಈಗ ಮೆಮೊ ಅಲ್ಲಿ ಹಾಕಾರ.
ಈಗ ಇವ್ರಿಗೆ ಇಡ್ಲಿ ತಿನ್ಸನ್ರಿ, ಬೂವಾ ತಡಿ ಕೊಡ್ತಾರ.
ಇವರು ಇವರ ಪಾಪುಗೆ ಊಟ ಮಾಡಿಸ್ತಾ ಇದ್ದಾರೆ ಇಡ್ಲಿನ, ಅವರು ಅವ್ರ ಪಾಪುಗೆ ತಿನ್ನಿಸ್ತಾ ಇದ್ದಾರೆ ಇಡ್ಲಿನ. ನಾವು ನಮ್ಮ ಮೊಬೈಲನ್ನ ಇಲ್ಲಿ ರೆಸ್ಟ್ ಮಾಡಕ್ ಬಿಟ್ಟಿದ್ದೇವೆ, ಇವ್ರ ಮೊಬೈಲ್ದಾಗ ವಿಡಿಯೋ ಮಾಡ್ತಾ ಇದ್ದೇವೆ. ಇವ್ರಿಗೆ ನೇಚರ್ ಭಾಳ ಸಪೋರ್ಟ್ ಕೊಡುತ್ರಿ ವಿಡಿಯೋ ಮಾಡಕ್.
ಯಾಕ ನಿಂದು ನೆಟ್ ಇದು ಓತಲ್ಲ ಚಾರ್ಜ್ ಕಲಸ
ಹೌದು. ಚಿ ಏನು ಚಾರ್ಜ್ ಐತಲ್ಲ ನಿನ್ನ ಮೊಬೈಲ್ದಾಗ ನಾ ವಿಡಿಯೋ ಮಾಡಿದ್ರೆ ನೀ ಕಾಣಿಸ್ತೇವ, ನಂದ್ರ ನಾನೇ ಮಾಡಿದ್ರೆ ನೀವ ಕಾಣಿಸ್ತೀರಿ.
ನನ್ ಮಗಗಿದೊಂದು ಎದ್ರ ನಾ ತಿನ್ನಿಲ್ಲ, ನನಗೆ ಗೊತ್ತಿದ್ದಿಲ್ಲ.
ಇಲ್ಲ ಐತಲ್ಲ
ಆ
ಹೋಟೆಲ್ ಅನುಗ್ರಹಕ್ಕೆ ಬಂದೀವಿ ರೀ ಫ್ರೆಂಡ್ಸ್ ನಾವೇ ಸದ್ಯಕ್ಕ.
ನಂಗೆ ಗೊತ್ತಲ್ಲ ಇದು. ಅಲ್ಲಿ ಯಾರು ಕೊಡ್ತಾರೆ ರೊಟ್ಟಿ ತಿನ್ನಿಸ್ತಾರೆ.
ಯಾರ್ಯಾರು ತಿಂದಿರವ ಇಲ್ಲಿ?
ಇಲ್ಲ, ಡಬಲ್ ಇಲ್ಲ, ಇಲ್ಲಿ ಸಿಂಗಲ್ ಕೊಡ್ತಾರೆ.
ಫಾರ್ಟಿ ಫೈವ್ ಐತಿ, ಫಾರ್ಟಿ ಫೈವ್.
ಹಾ ಹಾ ಹೇಳಿದ್ನಿಲ್ಲ ನಾನು.
ಬರೀ ಇಡ್ಲಿ ಐತೆ ಇಲ್ಲಿ. ಚಿತ್ರದೊಳಗ ಇಡ್ಲಿ ವಡ ಐತಿ, ಒಂದ ಇಡ್ಲಿ ಒಂದ ವಡ. ಕೇಳಮ್ ನಿಂದ್ರ ರೇಟ್. ನಾಕಿನ ಮೊಬೈಲ್ದಾಗ ಮಾಡೀನಿ
ಅಲ್ಲೇ ಅಲ್ಲ ಸ್ವಲ್ಪ
ನಂದು ನಾನೇ ಮಾಡ್ಕೋಬೇಕ್ರಿ ಸದ್ಯಕ್ಕ. ಏನವ ಇದು?
ಮಸ್
ನನಗೇನು ನನಗೇನು ತಲೆ ತಲೆ ಹೊಳೆವಲ್ದು.
ಮಸಾಲಾ ಪಾಪಡ,
ಮಸಾಲೆ ಪಾಪಡ್ ತೊಗೊಂಡೇವ್ರಿ ಸ್ಟಾರ್ಟರ. ಇವ್ರಿಗೆ ಒಂದೊಂದು ಸಿಂಗಲ್ ಇಡ್ಲಿ ಹೇಳಿತ್ತು, ಮತ್ತು ಇನ್ನೊಂದು ಇಡ್ಲಿ ಹೇಳಿತ್ತು ಮಕ್ಕಳಿಗೆ.
ಉದ್ದಿನ ಬೇಳೆ ಹಪ್ಪಳ ಕರಿದು ಶೇವಾ ಇವನ್ನೆಲ್ಲ ಉದುರಿಸಿ ಮಸಾಲಾ ಪಾಪಡ ಅಂತ.
ಇವು ಸ್ಟಾರ್ಟರ್ ಇಷ್ಟ ತೊಗೊಂಡೇನಿ, ಜಾಸ್ತಿ ಏನಂತ ತೊಗೊಂಡಿಲ್ಲ. ಇವಾಗ ಊಟನೂ ಕೂಡ ಹೇಳೇವಿ, ಆರ್ಡರ್ ಮಾಡಿದ್ಮ್ಯಾಗ ಬಂದು ತೋರಿಸ್ತೀನಿ. ಸದ್ಯಕ್ಕೆ ಚೆನ್ನಾಗೈತ್ರಿ, ಒಂಥರ ನಿವಾಂತ ಆರಾಮ್ ಅನಸ್ತೈತಿ. ಇಲ್ಲೇ ಬಾ ಅಂದ್ರೆ ನಾ ಯಾಕಂದೇನ್ರಿ, ಸ್ನೇಹ ಅಂತೂ ಅವ್ರ ಅಕ್ಕನ ಮನೆಗೆ ಹೋದ್ಲು. ಅದ ಒಂದ ಹಳೇಳಾಗತ್ತೆ ನೋಡ್ರಿ. ಹುಡುಗರು ಬಂದ್ರೆ ತಿಂತಿದ್ವು. ಮತ್ತೆ ಯಾವಾಗಾರ ಬರ್ತೀವಿ ಊರಿಗೆ ಹೋಗೋದ್ರಾಗ ಮತ್ತೊಂದು ಸರಿ ಬರೋದಾತಂದ್ರೆ ಬರ್ತೀವಿ. ಯಪ್ಪ, ನಾ ತಲೆಗಂತ ಕಟ್ಕೊಂಡು ಸದ್ಯಕ್ಕೆ. ಸರ್ ಮೇಡಮ್ದು ವಿಡಿಯೋ ಮಾಡ್ಕೊಟ್ಟೇನ್ರಿ. ಈಗ ಮತ್ತೆ ಯಾಕೆ ಶುರು ಮಾಡ್ಯಾಳ. ಮಸಾಲ ಪಾಪಡ್ ಇದು ಯಾವ್ದಿದು ಹೋಟೆಲ್ ಹೆಸರು?
ಮಸಾಲಾ ಪಾಪಡ, ಮಸಾಲಾ ಪಾಪಡ, ಅನುಗ್ರಹ.
ಹಾಂ, ಹೋಟೆಲ್ ಹೆಸರು ಹೇಳು. ಅನುಗ್ರಹ. ಬರ್ರಿ ತಿನ್ನಮಂತ.
ಸರಿ, ಸೆಲ್ಫಿ ತಗೊಳಿಲ್ಲ ಅಲ್ಲೇ ನನ್ನ ತಕೋ ಇಲ್ಲಿ ಬರಂಗ ನನ್ ಬಿಡಕ.
ಪನ್ನೀರ್ ಟಿಕ್ಕಾ ಮಸಾಲಾ, ಇದು ಕಾಜು ಕುರ್ಮಾ. ಏನ ತಿನ್ನತಿ ಸೈತಾಕ? ಸೈತಾಕ್ನ ಆರ್ಡರ್ ಮಾಡ್ಯಾಳ ನೋಡ್ರಿ.
ಪನ್ನೀರ್ ಟಿಕ್ಕಾ ಮಸಾಲ ರೀ, ಕಾಜು ಮಸಾಲ.
ಹ್ಮ್
ನಾವು ಪನ್ನೀರ್ ಮಸಾಲ ಕಾಜು ಮಸಾಲ ಹೇಳ್ಬೇಕಂದ್ವಿ. ಕಾಜುಗ ಪನ್ನೀರ್ಗೆ ಗ್ರೇವಿ ಒಂದೇ ಬರ್ತಾ, ಟೇಸ್ಟ್ ಡಿಫ್ರೆನ್ಸ್ ಅನ್ಸಲ್ಲ. ಪನ್ನೀರ್ ಟಿಕ್ಕಾ ತಗೋರಿ ಅಂತ ಸಜೆಷನ್ ಮಾಡಿದ್ರು. ಹಾಗಾಗಿ ಪನ್ನೀರ್ ಟಿಕ್ಕಾ ಮಸಾಲ, ಕಾಜು ಮಸಾಲ, ಬಟರ್ ಕುಲ್ಚಾ, ರೊಟ್ಟಿ ಇಷ್ಟಂದ್ರೆ ಈಗ ತಗೊಂಡಿವ್ರಿ.
ಇದು ಬ ಏನಿದು ಮೇಲಿದು ತಳಗಿಂದು?
ಬಟರ್ ಕುಲ್ಚಾ, ರೊಟ್ಟಿ.
ಇದು ಜೋಳದ ರೊಟ್ಟಿ ಇದು. ಅಯ್ಯೋ ನೋಡಿ ಓಂಕಾರ ಮಮ್ಮಿ ಚಿ.
ಒಂದಿಟ್ಟು ಅವನಿಗೆ ಮಸಾಲ ಮಸಾಲ ಎಂತ
ಅಯ್ಯೋ ಅಯ್ಯೋ ವ್ಯಾ ವ್ಯಾ.
ಅಲ್ಲೋಡು ಹೆಂಗ್ ಕೊಡಕತ್ತ ನೋಡಗ ನೋಡ್ದೆ. ಅವಾಗ ಕೂತಿದ್ ನೋಡಲ್ಲ ಆಕಾರ ಸರು, ಕೂತಿದ್ದ ಆಕಾರ ನೋಡಲ್ಲಿ.
ಹಾ
ಕಿಟಕಿ ಮುಚ್ಚಿಬಿಡು ಇಲ್ಲಿಕಂದ್ರ.
ಏನಾಗಲ್ಲ ಫ್ರೆಂಡ್ಸ. ನೋಡ್ರಿ, ಬಂದು ಸಿನಿಮಾ ಮಸ್ತಾಗ ನೋಡಿ ಮನಗಂಡು ಊಟ ಮಾಡಿ.
ನಮ್ದ ದೊಡ್ಡ ಸಿನಿಮಾ ಆಗೇತ್ರಿ ಸದ್ಯಕ್ಕ.
ಚುಟ್ಟಿನ ಅದಕ್ಕ ಕೇಳಂದೆ ಅಲ್ಲ, ಚುಟ್ಟಿನ ಕೇಳಂದೆ, ಅದಕ್ಕೆ ಟಾಪ್ ನಡೀತಿತ್ತು.
ನೋಡ್ರಿ ಅಲ್ಲಿ ಹೋಗಿ ಕುತ್ಕೊಂಡ ಹಂಗ ಅಪ್ಪಲ್ಲ ರೈಲ್ವೆದಾಗ ಅದೆಲ್ಲ ಹಿಂಗ
ಆಕಿ ಗ್ಯಾರಂಟಿ ಟಾಪರ ತರ್ಬೇಕಾಗಿತ್ತಿಲ್ಲ ಆಂಟಿ ಅಂತ.
ಎಲ್ಲ ಬಸಿಟ್ ಬಿಡ್ತಾವು. ಹೌದು.
ಪನ್ನೀರ್ ಮಸಾಲ ನಲ್ವತ್ತೈದು ರೂಪಾಯಿ.
ಅದು ಬಸಿ ಜಗ್ಗದದ.
ಮ್ಯಾಗಿ ಮ್ಯಾಜಿಕ್ ತಗೊಂಡ್ಬಿಟ್ಟೆ.
ನೀರ್ ಆಡಿ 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 ಆಡಿ.
ಸುದ್ದಕ್ಕ ಅಡಿಗೆ secret recipe Maggi magic.
ಹಾ.
Maggi magic masala separate ಸಿಗುತ್ತಾ, ಯಾವ ಪಲ್ಯಕ್ಕೂ ಹಾಕು ನೀನು, ಬಾರಿ ಪಲ್ಯ.
ಹಾ, ಮತ್ತ ಇದು ಮುಂದಿನ ಉಂಡಲ್ಲ ಮೂರ್ ಮೂರ್ ನಿಂದ ಹೋಗೋದು.
ಮ್ಯಾಗಿ ಪಾಕೆಟಾ? ಹ್ಞೂ ಮ್ಯಾಗಿ ನೋಡ್ ಅದು ಹೆಂಗ್ ಮಾಡ್ತೀನಿ, ಅದು ಭಾರಿ ಆತದ.
ಹಾ.
ಹಾಯ್ ಹಾಯ್ ಫ್ರೆಂಡ್ಸ್, hi friends ನೋಡ್ರಿ, ಬಂದ್ ಕೇಸಿ ಸಿನಿಮಾ ನೋಡಕಂತ ಬಂದ್ ನಮ್ದೇ ಒಂದ್ ದೊಡ್ಡ ಸಿನಿಮಾನ ತೆಗೆದ್ಬಿಟ್ಟಿವಿ ಇಲ್ಲೇ. ಮತ್ತೇನೈತಿ ನೆಕ್ಸ್ಟ್ ಹಂಗೆ ಸೃಷ್ಟಿಗೊಂದ ಟಾಪ್ ನೋಡಕಂತ ಅಡ್ಡಾಡಿದ್ವಿ. ಇಷ್ಟು ನನ್ನ ಮದ್ವೆ ಆಗಿ ಇಷ್ಟು ವರ್ಷದೊಳಗ ಅದಕ್ಕಿನ್ನ ಮುಂಚೆನು ಅಂದ್ರ ಇಂತ ಪರಿ ಅಲ್ಲಿ ಅಡ್ಡಾಡಿದ್ದಿಲ್ಲ ನಾನು. ಎಲ್ಲಾ ಅಂಗಡಿಗಳನ್ನು ಚೌಕಾಸಿ ಮಾಡಿ ಕೇಳಿದ್ವಿ, ನೋಡಿದ್ವಿ. ನಮ್ ಸೃಷ್ಟಿ ಹೇಳಿರುವಂತ ಟಾಪ್ ಸಿಗ್ಲಿಲ್ಲ. ಹಂಗಾಗಿ ಮತ್ತ ಒಂದ್ ಸೆಟ್ಟಿಗೂ ಸಿಗ್ಲಿಲ್ಲ ಆಕಿಗೆ, ಬರೇ ಒಂದ್ ವೆರೈಟಿ ಬ್ಯಾಗ್ ಸಿಕ್ತು. ಅದು ಯಾವ ತರ ತಗೊಂಡಿನಿ ಅಂತೇಳಿ ಮತ್ತೆ ಊರ್ಗೋಗಿಂದ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಊಟ ನೋಡ್ರಿ, ಇಲ್ಲಿ ಮುದ್ದೆ ಬಾಳ್ದಾಗ ನಮ್ಮ ಮನೆಯವ್ರ ಜೊತೆಗೆ ನಾಷ್ಟ ಎಷ್ಟೋ ಸಲ ಮಾಡೀನಿ ನಾನು. ಪಲಾವ, ಸಿಂಪಲ್ ಪಲಾವ ಈ ತರ ತಗೊಂಡ್ ತಿಂದೀನಿ. ಆದ್ರ ಈ ತರ ಕಾಜು ಕುರ್ಮಾ ಮತ್ ಪನ್ನೀರ್ ಟಿಕ್ಕಾ ಮಸಾಲಾ ಇದೆಲ್ಲ ಜಾ ಒಟ್ಟ ತಿಂದಿದ್ದಿಲ್ಲ ನಾನು. ನಮ್ ಸೈತಾಕಾರ ಎರಡ್ ಸಲ ತಿಂದ್ ಬಂದಿದ್ರಿ ಇಲ್ಲೇ ಅನುಗ್ರಹ ಹೋಟೆಲ್ದೊಳಗ, ಚಲೋ ಇರುತ್ತ. ಆ ನಡಿ ಅಂತೇಳಿ ಅವ್ರ ಜೊತೆಗೆ ನಾನು ತಿಂದೆ ನೋಡ್ರಿ. ಏ ಓ ಮೇಲೆ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡು, ಮ್ಯಾಗ್ ನೋಡಲ್ಲಿ, ಮ್ಯಾಗ್ ನೋಡಲ್ಲಿ, ಮ್ಯಾಗ್ ನೋಡಲ್ಲಿ.
ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಹಾ ಹಾ ಸ್ಟಾರ್ಟ್
ಆ ಅದಕ್ಕ ಈ ಸಲ ಮನೆಗೆ ಹೋಗಿ ರೆಡಿ ಆಗಿವ್ರಿ. ಒಂದಿಷ್ಟ ಪನ್ನೀರ್ ಅದನ್ನ ಇದನ್ನ ತಗೊಂಡಿವಿ, ಯಾಕಂದ್ರ ನಾವಿಲ್ಲೆಲ್ಲಾ ಹೊರಗಡೆ ಊಟ ಮಾಡೀವಿ. ಮನ್ಯಾಗ ಮಕ್ಕಳ್ ಬಿಟ್ಟು ಬಂದೀವಿ, ಪಿಲ್ಯನ, ಸ್ನೇಹನ, ಶ್ರೀನ. ಅವ್ರಿಗೊಂದಿಷ್ಟು ಮ್ಯಾಗಿ ಪ್ಯಾಕೆಟ್ ತಗೊಂಡಿನ್ರಿ, ಬಿಸ್ಕಿಟ್ ತಗೊಂಡಿನಿ, ಆ ಪನ್ನೀರ್ ಅದೆಲ್ಲಾ ತಗೊಂಡಿನಿ. ಅಲ್ಲಿ ಹೋಗಿ ಸಂಜೆಕ್ ಮಾಡಿದ್ರತಂತೇಳಿ. ಇಲ್ಲ ಓಮು, ಇಲ್ಲ ನೋಡಿ, ಆ ಹೇಳಿದ್ನಿ ನಾನು.
ಹೋಗಲ್ಲ ಅಂತ ಅಂತ ಹೇಳಿದ್ನ್ಯಾ. ಎಲ್ಲರೂ ಬಿಟ್ರು.
ಹಳ್ಳಿಗೆ ಹೋಗ್ಲಕತ್ತಿದ್ವಿ ಏನೋ ಬಸ್ ಅವ್ರ ನಾಲ್ ತಲಕ ಅಂದ್ರಲ್ಲ ಫಸ್ಟ್.
ಹಾ, ಚೇಂಜ್ ಆಗ್ತತನ.
ಆ ಬಸ್ ನ ಸೀಟ್ ಸಿಗಲ್ ಕಟ್ಟಿನ ನಡ್ರಿ. ಈ ಬಸ್ ಚಲೋ ಆಗಲ್ಲ ಅಂತ ಈಗ ಇನ್ನೊಂದ್ ಬಸ್ಸಿಗೆ ಹತ್ತಬೇಕಂತ ಸೀಟ್ ಕಷ್ಟಪಟ್ಟು ಸೀಟ್ ಹಿಡ್ಕೊಂಡಿದ್ವಿ. ಈಗ ಮತ್ತೆ ಬೇರೆ ಬಸ್ಸಿಗೆ ಹತ್ತಬೇಕಾತ್ ನೋಡ್ರಿ. ಏ ನಡಿ ಓಮ್, ಓ ನಡಿ ನಡಿ,
ಸೋನಿ ಚೀಲ ತಗೊಂಡ್ಯಾ?
ಬಸ್ ಚೇಂಜ್ ಮಾಡ್ಬೇಕು ನೋಡ್ರಿ.
ಬಾ ಓಮ್.
ಏ ಇರಿತದ. ಉಯ್ಯೋ ಯಪ್ಪ
ಇಲ್ಲೇ ಬಾಯ್ ಕಡೆ.
ಓಮ ಬಾಯ್ಲೆ
ನಡಿಯಲ್ಲ ಓಮ್ಯಾ.
ಓಮ ತಿಕ್ಕಚ್ಚು ತಿಕ್ಕಚ್ಚು ಪಿಲ್ಲೆ ಉಷಾನ್ ಅದನ್ ತಗೊಂಡ್ ಉಷಾನ್ ಅನ್ ಉಷಾನ್ ಉಷಾನ್ ಏನು ಮಾಡಲ್ಲ ಉಷಾನ್ ಬೈತಾರ
ಪಿಲ್ಯ ಬಾ ಅಂದೆ. ಆ ಎಟ್ಟ ಎತ್ರ ನಡಿಯ, ಸರಿ ನಡಿ. ಯಾರು ಬೈತಾರ?
ಅವ್ರಕಿನ ಎತ್ತರ ಜಿಗಿತದ ಅದು
ಹಾ, ಅದೇ ಅನ್ನಕತ್ತೀನಿ ನಾನು. ಅಲ್ಲ, ಓದ್ತೀನಿ ಜೇಕತ್ತ ಇವಾಗ ಓದ್ತಿನಂಗ್ ಜೇಕತ್ತಾನ ಯಪ್ಪೋ.
ಬರ್ಕಲ್ತನ್. ಯಪ್ಪ ಗಜ್ಜಾಕಿದ್ರ ಅದಕ್ಕ. ಈ ಪಿಲ್ಲೆ ಬಾಲು ನೀರ್ ಬಿಟ್ಟಂಗ ಯಾರು ನಮ್ಮ ಯಾವಾಗ ಬಿಟ್ಟಾರನ. ಸಿರಿ ಏನ್ ಮಾಡಿದಪ್ಪ? ಮೂಗು ನೋಡ ಯವ್ವ, ಮಸೀಡ್ ನೋಡ ಯವ್ವ. ನೀ ಏನೇನ್ ಮಾಡಿಯಪ್ಪ?
ಇಬ್ರ ಇವತ್ತ.
ಓಪ ಚಾಕ್ಲೇಟ್ ತಿಂದಿಯಾ?
ರಾಜ ಅವನಿಗೆ.
ಯಾರು ಕೊಡಿಸಿದ್ರು?
ಆಯಿ.
ಏಸ್ ಕೊಡಿಸಿದ್ಲು?
ಶರಮ ಯಾಕೆ ವಾಯವ
ಹ್ಮ್ ನಡಿ
ನಿದ್ಯಾ?
ಫ್ರೆಂಡ್ಸ, ಈಗ ಜಸ್ಟ್ ಮನಿಗ್ ಬಂದೀವ್ರಿ.
ಏನ್ ತಂದೆಪ್ಪ? ಏನ್ ತಂದೆ ನನ್ಗ?
ಆಯಿ.
ಓ
ಏನ್ರ ಕೇಳಿದ್ರ?
ಎಮ್ಮಿಗಳು ಬಿಟ್ಟು ಬಿಟ್ಟು ನೀನೊಬ್ಬ ಜೋಡ ಬಿಟ್ಟು ನೋಡಾಕಿ ತಿರ್ಗಾಕ.
ಇಡ್ಲಿ ತಿನ್ನಕ ಆಡ್ ಆಡ್ ತೋರಿಸ್ತಾನವ
ಇಡ್ಲಿ ತಿನ್ನಲ್ಲ, ಇಡ್ಲಿ ತಿನ್ನಲ್ಲ, ಕರೆನ ಇಡ್ಲಿ
ಆಡು
ಹಾ, ಇಡ್ಲಿ ಚಟ್ನಿ ಸೈ ಹತ್ಬಿಟ್ಟತಿ.
ತಿನ್ನಲ್ಲವ ಯವ್ವ ಅವರು.
ಅಣ್ಣನ ಮನ್ಯಾಗ ಬಿಡೋದು ಓಡ್ಯಾದ ಮಮ್ಮಿ ಕೂಡ ಗೊತ್ತೈತಿ ನಿನ್ನದು.
ಇಡ್ಲಿ
ಎಲ್ಲಿಗೆ ಹೋಗಿದ್ದೆ?
ಇಡ್ಲಿ ತಿನ್ಬೇಕ.
ಯಾಚಾಕ
ಬಸ್ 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 ಬೋಲ್ ಬಸ್ ಪೇ ಗಯಾ ತಾ ಬೋಲ್.
ದೂರ ಹೋಗಿದ್ದೆ? ದೂರ.
ಗಾವ್ ಗಾವ್.
ಪಾಪ ದೂರ.
ಆ ಪಾಪ ಎಲ್ಲದನ? ಈಗ ಈಗ ತಗೋ ತಗೋ.
ಓ ಓ ಇಸ್ಕೊಂಬ ಇಸ್ಕೊಂಬ.
ಏ ಜರಪ್ಪು, ಏನೇನ್ ಮಾಡಿದ್ರೆ
ಮಮ್ಮಿ ಪ್ಯಾಸೆ ಕೊಡ.
ಹ್ಮ್ ಚಾಕಿ ತಂದಿತ್ತು ನೋಡಿ, ಚಾಕಿ ತಗೋ ಚಾಕಿ.
ಹೊಸರು ಕುತ್ಕೊಂಡು ಇವತ್ತು ಮನ್ಯಾಗ?
ಏನೇನ್ ಮಾಡಿದ್ರ ಮನ್ಯಾಗ? ಶ್ರೀ ನೀರ್ ತಂಬೋಗ ಪಿಲ್ಲು, ನೀರ್ ತಂಬೋಗ ಅಪ್ಪ ಕುಡಿಯಾಕ. ಚಾಕಿ ಬ್ಯಾಗ್ನಾಗ ಅದ ತಡಿ ಕೊಡ್ತೀನಿ. ಸರಿ ಶಬ್ಬ ಅಯ್ಯಮ್ಮ
ಕೊಡು.
ಏ ಸಿರಿ ಓಮ ಎಲ್ಲಿ ಹೋಗಿದ್ದಿ?
ಅದು.
ಎಲ್ಲಿ ಎಲ್ಲಿ?
ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್.
ಮಮ್ಮಿ ಕೊಡ.
ಓ ಹ್ಮ್
ಹೇಳ್ತೀನಿ ಬೂಲೆ.
ಏ ಶಿವನೇ, ಮಂಡಿ ಹ್ಯಾಂಗ್ ಬಂದಿರ? ಒಂದು ಬಾಟ್ಲಿ ತಗೋಬೇಕಿಲ್ಲ?
ಯವ್ವ, ಅಲ್ಲಿದ್ದ ಏನಾಗಿಲ್ಲ ಯವ್ವ, ನೀ ನಡಿಬೇಕಲ್ಲ.
ಹ್ಮ್.
ನೀ ಯಾರ ಅದ ತಕಸಿ ಇಲ್ಲ.
ದಮ್ಮರಂಗ
ಅಲ್ಲೇ ನೋಡಿ ಕಳ್ಸಿದ್ರು.
ಅವಮ್ಮರ್ ಮನಿ ಮಗಳ ಜಾಗ ಖಾಲಿ ಐತ್ ನೋಡು,
ರೊಕ್ಕ ಕೊಡ್ರಿ, ಕಟ್ಸಕ್ ನಾನು ಕೊಡಕ್ ನೀವು.
ಕಟ್ಟಿಸ್ಬಿಡ ಆ ಕಡೆ. ರೊಕ್ಕ ಅಂತ ಕೊಡು ಆಯಿಗೆ, ಅದಾವಿಲ್ಲ ಅದ್ರಾಗ.
ಶರಮ್ಮ, ನನ್ ಚಾರ್ಜಿಂಗ್
Thank you.
ಅಲ್ಲಿ ಇಟ್ಟಿದ್ದಲ್ಲ ಚೀಲದಾಗ, ಯಾರೆಲ್ಲ ಓಪನ್ ಮಾಡಿ?
ಫೋನ್ ಎಲ್ಲಿಟ್ರಿ? ಫೋನ್ ನನ್ ದೊಡ್ಡ ಫೋನ್.
ಒಂದು ಫೋನ್ ಬಂದಿಲ್ಲವ.
ಶರಮ್ಮ.
Hello friends, hi. ಬರ್ರಿ, ಸಂಜಿಕ ಟೈಮ್ದಾಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರಿಗಿನ್ನೂ ಜರ್ನಿ ಮಾಡಿ ಬಂದು ಟಯರ್ಡ್ ಆಗಿಬಿಟ್ಟಿತ್ರಿ, ಆದ್ರೂ ಕೂಡ ಲಾಗ್ನ ನಾನು ಕಂಟಿನ್ಯೂ ಮಾಡಾಕತ್ತೀನಿ. ಮತ್ತು ಬಿಡುಗಡೆ ಇಲ್ರಿಪ್ಪ ಕೆಲಸ ಮಾಡೋದು. ಚಾ ಎಷ್ಟು ಗಟ್ಟಿಯಾಗ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಮಾಡೀನಿ. ಜಸ್ಟ್ ಈಗ ಗ್ಯಾಸ್ ಬಂದ್ ಮಾಡೀನಿ ರೀ, ಚಾ ಸೋಸನಂತ. ಬರ್ರಿ, ಎಷ್ಟೇ ನಾವು ಟಯರ್ಡ್ ಆಗಿ ಬಂದಿದ್ರು ಏನಿದ್ದಿದ್ರು ಒಟ್ಟು ನಮ್ಮ ಸೃಷ್ಟಿ ಇದ್ದಿದ್ದು ಇದ್ದಾಗ್ರಿ ನಮಗೆ ಇದೆಲ್ಲ ಏನೂ ಅಷ್ಟು ಅನ್ನಿಸ್ಲಿಲ್ಲ. ಆಕಿ ಅಂದ್ರೆ ನಿರ್ಬೆಂಚಿಗೆ ಆಕಿ ಇರ್ಲಾರ್ದೇನು ಅದೇ ನಾಲ್ ತಡ್ದಾಗ ಇಲ್ಲ ಅಂತಲ್ಲ, ಆ ನಿರ್ಬೆಂಚಿಗೆ ಅದು ಹೋದಾಗ ಅಷ್ಟೇನು ಅನಿಸ್ತಿದ್ದಿಲ್ಲ. ಈಗ ಹೆಂಗೆ ಅನ್ಸುತ್ತಪ್ಪ ಅಂದ್ರ, ಯಪ್ಪ ಯಾವಾಗ ಬಂದ್ರು ಸೃಷ್ಟಿ ನಮ್ಗೆ ಒಟ್ಟ ಈ ಮನ್ಯಾಗ ನಮ್ಗೆ ಕಾಣಂಗಿಲ್ಲಲ್ಲ ಅಂದ್ರ ನಮ್ಮ ಸೃಷ್ಟಿಗೆ ಎಲ್ಲರ್ಕಿನ್ನ ಜಲ್ದಿ ನಾವು ಮದ್ವೆ ಮಾಡಿಬಿಟ್ಟೇವ್ರಿ. ಇನ್ನ ಆಕಿ ಇನ್ನ ನನ್ ಗೆಳತ್ಯಾರ ಒಬ್ರೊಬ್ರು ಅದಾರಿ ಡಿಗ್ರಿ ಕಲರು ಅದೆಲ್ಲ. ನೋಡಿದ್ರಲ್ರಿ ಮದ್ವೆ ಹೆಂಗಿತ್ತು ಅಂತೇಳಿ. ಅಷ್ಟು ಅದ್ದೂರಿಯಾಗಿ ಮದ್ವೆ ಮಾಡಿದ್ರು, ಅಷ್ಟು ಮಾಂಗಲ್ಯ ಚೈನ್ ಅದೆಲ್ಲ ಹಾಕಿದ್ರು ಖುಷಿಲಿಂದ. ಅವ್ರದ್ದು ದೊಡ್ಡ ಕುಟುಂಬ ರೀ. ಇಷ್ಟು ಸಣ್ಣವ್ರು ಇರಕ್ಕೆ ನಾವು ನೋಡ್ಕೊಂತ ಬಂದಿರೋದೈತಿ. ಮತ್ತ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ರ ಮಂದಿ ಅಂದ್ರ ಭಾಳ ಚಲೋ ರೀ. ಒಬ್ರ ಇಬ್ರ ಅಲ್ಲ, ಅವ್ರದ್ದು ದೊಡ್ಡ ಬಳಗ ಐತ್ರಿ ನಮ್ ಇಡೀ ನಾಲ ತೋಟದಾಗ. ಅಂದ್ರನೆ ಅವ್ರದ್ದು ಇವ್ರದ್ದು ಹೆಸರು ಅನ್ನೋದ್ಕಿನ್ನ ಯಪ್ಪ ಯಪ್ಪ ಯಪ್ಪ.
गरम है अभी।
ಓಂಕಾರ ಚಾ ಮೈ ಮ್ಯಾಗ ಹಾಕೊಂಡ್ಬಿಡ್ತಿದ್ದೆ ರೀ, ಕೊಡ್ತೀನಿ ಬರ್ರಿ. ಹಂಗಾಗಿ ಇದನ್ ಮಾಡತ್ತೀನಿ. ಮಮ್ಮಿಗೆ ಮನಸ್ಸು ತಡೆಯವಲ್ಲ ಅಂತ ಹೇಳಿ ಮಮ್ಮಿ ಆ ಸೃಷ್ಟಿಯರ್ ಮನೆಗೆ ಹೋಗಿ ಬರ್ತೀನಿ ನಾನು. ಯಾಕಂದ್ರೆ ಸ್ನೇಹ ಅಲ್ಲೇ ಇದ್ಲು, ಬಂದಿವಿ. ಇನ್ನ ಆಕಿಗೂನು ನನಗ ಮನಸ್ಸು ತಡೆಯವಲ್ಲವ ಅಂತೇಳಿ ಮಮ್ಮಿ ಹೋಗ್ಯಾರ. ಹಿಂದಗಡೆ ಬರ್ತಾಳೆ ಮಾಡ್ತಾಳೆ ಗೊತ್ತಿಲ್ರಿ. ಯಾಕಂದ್ರ ರಾತ್ರಿ ಮತ್ತೆ ಊಟ ಗೀಟ ಮಾಡಿ ಏನೋ ಅಲ್ಲಿ ಹೋಗು ಮಲ್ಗುದ ಇಲ್ಲೇ ಮಲ್ಗುದ ಬಾ ಅಂದ್ಬಿಟ್ರ ಅಲ್ಲೇ ಮಲ್ಕೊಂಡ್ರ ಮತ್ತೆ ಬೆಳಗ್ಗೆ ಎದ್ದು ಜಾ ಚಾ ಕುಡ್ದು ಮತ್ತೆ ಈ ಕಡೆ ಬರ್ತಾಳೆ ಮಮ್ಮಿ. ಏನು ಹಂಗೆ ನಡಿತೈತ್ರಿ. ಆದ್ರೆ ನಮ್ ಕೂಡ ಜಾಸ್ತಿ ಟೈಮ್ ಕಳೆಯಲ್ಲ ಅನ್ನೋದು ಒಂದು ನಮಗ ಇದು ನೋಡ್ರಿ. ಚಾ ಕುಡಿ ಬರ್ರಿ ಫ್ರೆಂಡ್ಸ. ಹಂಗ ನಿಮಗೂ ಕೂಡ ಈ ಮನ್ಯಾಗ ಬಂದಿಂದ ಸೃಷ್ಟಿ ಜೊತೆಗೆ ಲಾಗ್ ಮಾಡಲ್ಲ ಅಂದ್ರೆ ಹೆಂಗ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. Two three start. Ding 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 ಡಿಗಾಕ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ. ನಾ ಡ್ರೈವರ, ಈ ಕಡೆ ಬರ್ರಿ ಕಾಣಂಗ. ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ. ನಂದ ದನಿ ಚಂದಿಲ್ಲ ಯವ್ವ.
ಕೈ ಕೈಕೊ, ತಮ್ಮ ಕೈಕೊ ಚಿನ್ನಿ.
ಜುಮ್ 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 ಚುಕ್ಕ ಚ.
ಹಿಂದಕ್ಕ ಸರಿ, ಹಿಂದಕ್ಕೆ ಹೋರಿ, ಇಲ್ಲೇ ಬರ್ತಿರ್ಲ.
ನೋಡ್ರಿ ಫ್ರೆಂಡ್ಸ, ಇವ್ರೆಲ್ಲಾರು ಆಟ ಆಡಕತ್ತಾರ. ಈ ನಮ್ನಿ ಆಟ ಆಡಿದ್ಕ ಯಾರು ಹೆದರ್ಬೇಡ್ರಿ, ಕೆಟ್ಟ ಕಮೆಂಟ್ ಮಾಡ್ಬೇಡ್ರಿ. ನನ್ ದನಿ ಒಂದಿಷ್ಟು ಚಲೋ ಇಲ್ಲ, ಎಲ್ಲ ಒಡೆದ್ ಬಿಟ್ಟೈತಿ. ಅದ್ರಾಗ ಮೊದ್ಲೇ ಚಂದ ಆಡ್ತಿದ್ದಿಲ್ಲ, ಈಗಂತೂ ಮತ್ತಿಟ್ಟು ಚಂದ ಆಡಕ್ ಬರೋವಲ್ದು. ನೋಡ್ರಿ ಹೆಂಗ್ ಆಡ್ತಾರ. ಹ್ಮ್, ಸ್ಟಾರ್ಟ್, ರೆಡಿ,
ಕಡಿಚ ಕಡಿಚ ಡಿಚ್ಚ ಡಿಚ್ಚ. ಚಿನ್ನಿ ಡ್ಯಾನ್ಸ್ ಮಾಡು.
ಜಿಗಿರ್ ಜಿಗಿರ್. ಹಾ, jump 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 jump.
ಅಯ್ಯೋ.
ಅಯ್ಯವ್ವ, ಕತ್ರ ಬಾಲೆ ಯಾಕೆ ಹೆಂಗ್ ಬಳಸಿದ್ರ ಅವ್ರ ಕೈ ಕತ್ರಗಲ್ಲ
ಆ ಒಳಗ್ ಬಂದವ.
ಹ್ಮ್.
ನೋರಿ ನಮ್ಮೋರ್ ಇಲ್ಲಿ ಅಲ್ಲ ಬ್ಯಾಕ್ ಇರ್ಲಾರ ಮನ್ಯಾಗ ಇಲ್ಲಿ ಲಗಟ್ ಹೊಡಿತತ್ತೇಳಿ ನಮ್ಮ ಅವ್ವ ನಮ್ ಚುಟ್ಟಿ ಇರ್ಲಾರ್ದವ್ರ ಮನ್ಯಾಗ ಇವ್ರದ ಹವಾ ನಡ್ದ್ ಬಿಟ್ಟದ.
ಹ್ಞೂ.
ಹ್ಮ್ ಇತ್ತ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಹ್ಮ್, ಅಲ್ಲೇ ಅಲ್ಲೇ ಮಾಡ್ರಿ, ಈ ಕಡೆ ಬರ್ಬಾರ್ದು ಒಟ್ಟ. ಹ್ಮ್, ಮಾಡ್ರಿ.
ಮಾಡ್ರಿ ಮಾಡ್ರಿ, ಡ್ಯಾನ್ಸ್ ಮಾಡ್ರಿ. ಕಷ್ಟ ಬರ ಕುಂದ್ರ ಬರ. ಏ, ಹಿಡ್ಕೊಂಡಕ್ಕಲ್ಲ ಅವನ್ನ.
ಅಯ್ಯೋ, ಎಳಿಬೇಡಲ್ಲ ನೀನ.
ಎಲ್ಲಾರ್ದು ಒಂಥರ ಆಟ ಆದ್ರ ಇವ್ರದ ಒಂಥರ ಆಟ ಸುಂತಕ್ಕ.
ಅಯ್ಯೋ.
ಅವ್ರ ಆಟ ಓಂಕಾರ್ಗ ಸಿರಿಗೆ ಆಟ ಗೊತ್ತದ, ಅವ್ರ ಹೆಂಗ್ ಆಡ್ತಾರಂತೇಳಿ. ಹ್ಮ್,
ಏ, ಎಬ್ಬಸ್ ಎಬ್ಬಸ್ ಚಿನ್ನಿ, ಎಬ್ಬಸ್.
ಅಲ್ಲ ಅವ್ರಿಬ್ರು ಆಡದ ಅವ್ರಿಗೆ ಗೊತ್ತ ಆಟ ಹೆಂಗ್ ಆಡ್ತಾರೆ ಮಾಡ್ತಾರಂತ.
ಏ, ಹೋಲ್ ಬಿಡಲೇ, ಬೆವ್ತಾನವ ಒಮ್ಮೆ.
ಕುಡ್ದಾಡ ಇಟ್ಟ ತಿಂತಾರ ಮನುಷ್ಯ, ಮತ್ತ ಆಟ ಆದ್ರ ಬಿಡುದಿಲ್ಲ ಹುಡುಗ.
ಮಾಡ್ರಿ, ಡ್ಯಾನ್ಸ್ ಮಾಡ್ರಿ.
ಜಗ್ ಜಗ್ ಒಮ್ಮ ಕಾಲ್ ಜಗ್ ಕಿಚ್ ಪಾವ್ ಕಿಚ್. ನೀ ಜಗ್ಗ ತರ ಸುಮ್ ಬಿಡು. ಜಗ್ಗ ಜಗ್ಗ ಇಬ್ರು ಕೂಡಿ ಜಗ್ರಿ. ಏ ಸುಂತಕ್ಕ ನೆಲ ಬಿಡ್ಸಕತ್ತಾರ ನೋಡಲ್ಲಿ. ಜಗ್ರಿ ಇಬ್ರು ಕೂಡಿ ಜಗ್ರಿ. ಜಗ್ಗ ಒಮ್ಮ ಜಗ್ಗ.
ಅಲ್ಲಿ ಜಗ್ಗೋ, ನೀನು ನೀನು ಜಗ್ಗೋ, ನೀನು ಜಗ್ಗೋ ಹೋಗಲ್ಲ.
ಹ್ಮ್
ಏ ಬಿಡಲ್ರ.
ಸುಂತಕ್ಕ ಸುಂತಕ್ಕ ಅವ್ರಿಗೆ ಎಲಿಫೆಂಟ್ ನಾಲ್ಕು ಎಲಿಫೆಂಟ್.
ಏ ಬಂದ ಸರಿ ಇಲ್ಲ.
ಏ ಸರಿ, ಅಯ್ಯೋ.
ಅಯ್ಯೋ, ಹೊಟ್ಟಿ ಬ್ಯಾಡಾಗಕತ್ತವ ಯವ್ವ. ಹೈ.
ಕಬಡ್ಡಿ ಕಬಡ್ಡಿ ಅನ್ನೋ ಓಂಕಾರ. ಕಬಡ್ಡಿ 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 ಅಣ್ಣ ಕಬಡ್ಡಿ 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 ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಅಂತ.
ಸುಂತಕ್ಕ ಅಲ್ಲಲ್ಲಿ ಕಬಡ್ಡಿ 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 ಕಬಡ್ಡಿ.
ಏಯ್,
ಕಾಲ್ ಪಾವ್ ಕಿತ್ರಿ ಓಂಕಾರ. ಕಾಲ್ ಜಗ್ಗ ಕಾಲ್ ಜಗ್ಗು ಕಾಲ್ ಜಗ್ಗು ಕಾಲ್ ಜಗ್ಗು ಕಾಲ್ ಜಗ್ಗು ಕಾಲ್ ಜಗ್ಗು ಕಾಲ್ ಜಗ್ಗು ಕಾಲ್ ಜಗ್ಗು.
ಇವ ಎಲ್ಲ ಆಡಕ್ ಹೋಗ್ತೀನಿ ಕಬಡ್ಡಿ.
ಒಪ್ಪರಿ ಮ್ಯಾಗ ಒಟ್ಟು ಯಾವ ಊರ್ ಮುಟ್ಟು ಗೊತ್ತಿಲ್ಲ. ಯಪ್ಪ, ನಂದು ಅಡ್ಗೆ ಮಾಡೋ ಕಾರ್ಯಕ್ರಮ ಐತಿ, ನಡ್ರಿ ಹೋಗೋಣ ಒಳಗ.
ಯವ್ವ.
ಆನ್ ಬಂತ ಯಾ ಫೋಟ ಹೊಟ್ಟೆ ಸುಮ್ಕೊಂಡ್ರು ನೀ ಇಲ್ಲಿ ಗಜ್ಜ ಹಾಕ್ತೀನಿ ನೋಡು. ಅವನ್ ಬಾ ಅಂದಾಗ ಬಂದಿಲ್ಲ, ಇವಾಗ ಅವನಿಗೆ ಆನ್ ಬತ್ತಾನ್ ಮಾಡಾತೀನಿ, ಇವ್ ಬಂದ ಹೊಟ್ಟೆ ಕಿಚ್ಚ ಮೊಟ್ಟೆ ಕೊಡ್. ಏ ಯವ್ವ ಸರಿ ನೀ ಸರಿ ಬಾ. ಆನಿ ಬಂತಾನಿ ಯಾವ ರಾಣಿ ಈಕಿನ ಹೋಗ್ಬೇಕು ಬಂದ್ ನೋಡ್ರಿ ರಾಣಿ ಮಾಡ್ಸೋಣ ಕೈ ಬಿಜಾಪುರಾಣಿ ಇಲ್ಲಿಗೆ ಯಾಕ ಬಂತು, ಅದಿ ತಪ್ಪಿ ಬಂತ, ಬೀದಿ ತಪ್ಪಿ ಬಂತ, ಆದಿಗೊಂದೊಡ್ಡ ಬೀದಿಗೊಂದೊಡ್ಡ ಲಟ್ಟ ಲಟ್ಟ ಮುರಿದ್ ಓಡ್ರ ಕೈಯ ಕೊಟ್ಟ ಡುಮ್ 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 ಡುಮಕ್ ರಾಜ.
ಆನೆ ಯಾಕೆ ಬಂದು
ಹೋಗಪ್ಪ ಸಾಕು, ನಿಂದು ಮುಗಿತಿ. ನೆಕ್ಸ್ಟ್ ಕೋನೆ ಒಮ್ಮೆ ಆ ಅಜ ಬಸ್ ಐತೆ, ಬಸ್ ಐತೆ, ಬಸ್ ಐತೆ, ಬಸ್ ಐತೆ, ಬಸ್ ಐತೆ. ಎಷ್ಟು ಹ್ಞೂ ಅವನ ಆಗಲ ನಿಂದ ನೀ ಅಲ್ಲಿಂದ್ರ ಏ ಬಾಯನ್ ತೆಗಿರಲ್ಲ ಅದು ಬಗ್ರಿತ ಇಲ್ಲಿ. ಹಾಂ ಸುಮ್ಮಿರಲ್ಲ ಸೀರೆ ನಿಂದ ಆಗೈತಿ ಇಲ್ಲಿ ಹೋಗಿ ನೀನು. ಅದೇ ಅದೇ ಒಮ್ಮೆ ಅದೇ ಯವ್ವಾನಿ ಬರ್ತಾನಿ ಬಿಜಾಪುರಾಣಿ ಇಲ್ಲಿಗೆ ಯಾಕ ಬರ್ತ ಅದೇ ತಪ್ಪಿ ಬಂತ. ಸರಿ ಅಶೀರೆ ನೀ ಅಡಿ ಇಲ್ಲಿಟ್ಟತನ. ಹಾ ಬೇದೆ ತಪ್ಪಿ ಬಂತ ಆದಿಗೊಂದೊಡ್ಡ ಬೀದಿಗೊಂದೊಡ್ಡ ಅದ ದುಡ ಕೊಟ್ಟ ಶೇರ್ ಕೊಬ್ಬರಿ ತಂದ ಲಟ ಲಟ ಮುರದ ಡೊಮ್ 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 ಡೊಮಾಕ್ ರಾಜ
ಬಿಡು.
ಡಂಬ ನೀ ಆತ ಸಾಕು ಸಾಕು ಬಾ ಬಸ್ ಐತೆ ಐತೆ ಬಸ್ ಐತೆ ಐತೆ ಬಸ್ ಐತೆ. ಅಯ್ಯೋ ಅಕ್ಕಿ ಸಾಗರ್ ಬೋತ ಆನ್ ಬರ್ತಾನಿ ಸೀರೆ ಸರಿಯಲ್ಲ ಸಿರಿಯಾ ನೀ ಯಾಕಡೆ ನಿಂದ್ರಿ ಈಗ ಆತಿಲ್ಲ ನಿನ್ ಪಾಯ ಮುಗ್ದೈತಿಲ್ಲ ಸರಿ ಕಣಿ ಈ ಕಡೆ ಬರ್ರ ಹುಚ್ಚ. ಆನೆ ಬಾತಾನೆ ಯಾವ ಊರಾನಿ ಬಿಜಾಪುರಾಣಿ ಇಲ್ಲಿಗೆ ಯಾಕ ಬತ್ತು ಆದಿ ತಪ್ಪಿ ಬತ್ತು ಬೀದಿ ತಪ್ಪಿ ಬತ್ತು ಆದಿಗೊಂದೊಡ್ಡ ಬೀದಿಗೊಂದೊಡ್ಡ ಡೊಮ್ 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 ಡೊಮಕ್ ರಾಜ. ಏ ಎಟ್ಟ ಹತ್ರ ಏ ಒಯ್ಕಿ ಸಾಕು ಸರಿಯಪ್ಪ ಕಾಲ್ ಬ್ಯಾನ್ ಹಾಕತ್ತು ಮತ್ ಬಂದ್ ನೋಡ್ರಿ ಇವ. ಓಮ ಕುಂದ್ರನ ಕಾಟ ತಳದ ಹೋಗತ್ತ ಕಾಲ. ನೀನಾ ಕೈತಾ ಕೈತಾ ಗಿಡ್ಡ ಗಿಡ್ಡ ಮೆಕ್ಕಿಕಾಯಿ ಗಿಡ್ಡ ಮೆಕ್ಕಿಕಾಯಿ ಗಿಡ್ಡ ಮೆಕ್ಕಿಕಾಯಿ ಒಂದು ಎರಡು ಎರಡು, ಮೂರು, ನಾಲ್ಕು. ಒಲ್ಲೆನ ಅಕ್ಕಿನ? ಯಾಕ ಒಂದೆರಡು ಒಲ್ಲೆನ? ಹ್ಮ್. ಅಯ್ಯವ್ವ ಯವ್ವ, ಸು ಸುಂತಕ್ಕ ಸುಂತಕ್ಕ.
ತಡಿ, ಇನ್ನ ಏನ್ ಬಿಡ್ತೀವಿ?
ಮಮ್ಮಿ ಶಿರೆ ಬಗ.
ಏನ ಈಗ ಆದ್ ನಾಳೆ ಯಾವ್ಯಾವ ಬರ್ತಾವ?
ನೋಡ್ರಿ ಹೆಂಗ್ ಮಾಡತ್ತ ನಮ್ ಶಿರೆ.
ಏ, ಮನ್ ಮಾಡಲ್ಲ ಬಾತ ವಿಡಿಯೋ.
I am waiting.